ಮಾವಿನಕಾಯಿ ಉಪ್ಪಿನಕಾಯಿಗೆ ಬೇಕಾಗಿರುವ ಪದಾರ್ಥಗಳು. ನಾನು ಒಂದು ಆರು ಮಾವಿನಕಾಯಿ ತೊಗೊಂಡಿದ್ದೀನಿ. ಮಾವಿನಕಾಯಿನ ಕ್ಲೀನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಮಾವಿನಕಾಯಿ ಈ ಥರ ದಪ್ಪನಕಾಯಿ ತೊಗೋಬೇಕು. ಪೀಚ್ಕಾಯಿ ಚೆನ್ನಾಗಿರಲ್ಲ ಉಪ್ಪಿನಕಾಯಿಗೆ. ಈ ಥರ ಕಾಯಿ ತೊಗೊಂಡು ಉಪ್ಪಿನಕಾಯಿ ಮಾಡ್ಕೋಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಉಪ್ಪು ನಾನು ಕಲ್ಲುಪ್ಪು ತೊಗೊಂಡಿದ್ದೀನಿ. ಕಲ್ಲುಪ್ಪನ್ನ ಬಿಸಿಲಿಗೆ ಒಣಗಿಸಿಟ್ಕೊಂಡಿದ್ದೀನಿ. ಕಲ್ಲುಪ್ಪನ್ನ ಮಿಕ್ಸಿ ಮಾಡಿಕೊಂಡು ಹಾಕ್ಕೋಬೇಕು, ಹಾಗೆ ಹಾಕ್ಕೋಬಾರ್ದು. ಐಸ್ ಉಪ್ಪು ಹಾಕ್ಕೊಂಡ್ರೆ ಉಪ್ಪಿನಕಾಯಿ ಅಷ್ಟು ಟೇಸ್ಟ್ ಬರಲ್ಲ. ಅದಕ್ಕೆ ನಾವು ಕಲ್ಲುಪ್ಪು ತೊಗೊಂಡು ಒಣಗಿಸಿ ಹಾಕ್ಕೋಬೇಕು ಮಿಕ್ಸಿ ಮಾಡಿಕೊಂಡು. ಸಾಸಿವೆ ಸಾಸಿವೆಯನ್ನು ಬಿಸಿಲಿಗೆ ಒಣಗಿಸಿ ಇಟ್ಕೊಂಡಿದ್ದೀನಿ. ಖಾರ ಪುಡಿ ಮನೆಯಲ್ಲಿ ಮಾಡಿ ಇಟ್ಕೊಂಡಿರೋ ಖಾರ ಪುಡಿ ಆದರೆ ತುಂಬ ಟೇಸ್ಟಿಯಾಗಿರುತ್ತೆ. ಪಾಕೆಟ್ ಖಾರ ಅಷ್ಟು ಟೇಸ್ಟ್ ಬರಲ್ಲ. ಮನೆ ಖಾರ ಪುಡಿ ಆದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಮಾವಿನಕಾಯಿ ಉಪ್ಪಿನಕಾಯಿ. ಮೆಂತ್ಯಕಾಳು, ಎಣ್ಣೆ, ನಾನು ಶೇಂಗಾ ಎಣ್ಣೆ ತೊಗೊಂಡಿದ್ದೀನಿ. ಉಪ್ಪಿನಕಾಯಿಗೆ ಶೇಂಗಾ ಎಣ್ಣೆ ಹಾಕಿದ್ರೇ ಟೇಸ್ಟ್ ಬರೋದು. ನಾವು ಯಾವುದೇ ಒಂದು ಉಪ್ಪಿನಕಾಯಿ ಮಾಡಿದರೂ ಕೂಡ ಶೇಂಗಾ ಎಣ್ಣೆ ಹಾಕಿ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ರಿಫೈನ್ಡ್ ಆಯಿಲ್ ಎಲ್ಲ ಹಾಕಿದರೆ ಅಷ್ಟು ಟೇಸ್ಟ್ ಬರಲ್ಲ. ಯಾಕೆಂದರೆ ಒಂದೊಂದು ವರ್ಷ ಇರೋದಕ್ಕೆ ಉಪ್ಪಿನಕಾಯಿ ಮಾಡ್ಕೊತೀವಲ್ಲ, ಅದಕ್ಕೆ ನಾವು ಶೇಂಗಾ ಎಣ್ಣೆ ಹಾಕಬೇಕು. ಮತ್ತು ಇವೆಲ್ಲ ಹಸಿವೆ ಹಾಕ್ಕೋಬೇಕು, ಫ್ರೈ ಮಾಡಿ ಹಾಕ್ಕೋಬಾರ್ದು. ಎಣ್ಣೆ ಆಗಲಿ ಸಾಸಿವೆ ಆಗಲಿ ಹಸಿವೆ ಹಾಕ್ಕೋಬೇಕು, ಫ್ರೈ ಮಾಡಿ ಹಾಕ್ಕೋಬಾರ್ದು. ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಈ ಮಾವಿನಕಾಯಿನ ಕಟ್ ಮಾಡ್ಕೊಂಬಿಡೋಣ. ಮಾವಿನಕಾಯಿಗೆ ತುಂಬು ತೆಗೆದು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೋಬೇಕು. ಮಾವಿನಕಾಯಿನ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಕಟ್ ಮಾಡಿದ ಮೇಲೆ ಈ ಥರ ತಳ್ಳಗೆ ಒಂದು ಲೇಯರ್ ಬರ್ತೈತಿ. ಇದನ್ನು ತೆಗೆದು ಈ ಥರ ಬಟ್ಟೆ ತೊಗೊಂಡು ಒರೆಸಿ ಇಟ್ಕೋಬೇಕು. ಎಲ್ಲ ಮಾವಿನಕಾಯಿಗೂ ಈ ಥರ ಮಾಡ್ಕೋಬೇಕು.
ಥರ ಒರೆಸಿಟ್ಕೋಬೇಕು. ಇವನ್ನೆಲ್ಲ ಕ್ಲೀನಾಗಿ ತೆಗೆದು ಒರೆಸಿ ಫ್ಯಾನ್ ಕೆಳಗೆ ಒಂದು ಅರ್ಧ ತಾಸು ಇಟ್ಕೊಂಬಿಡೋಣ. ಈಗ ಫ್ಯಾನ್ ಕೆಳಗೆ ಇಟ್ಕೊಂಡು ಅರ್ಧ ತಾಸು ಆಯ್ತಲ್ಲ, ಈಗ ಈ ಮಾವಿನಕಾಯಿಯನ್ನು ಅಳತಿ ಮಾಡ್ಕೊಂಬಿಡೋಣ. ಈ ಥರ ಒಂದು ಬಟ್ಲ ತೊಗೊಂಡು ಈಗ ಅಳತಿ ಮಾಡ್ಕೊಂಬಿಡೋಣ. ಈ ಥರ ಅಳತಿ ಮಾಡ್ಕೋಬೇಕು. ಬಟ್ಲ ತುಂಬ ಹಾಕ್ಕೊಂಡು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈ ಬಟ್ಲಿಂದ ಮಾವಿನಕಾಯಿ ಎಂಟು ಬಟ್ಲ ಆಗಿದ್ದಾವೆ. ಎಂಟು ಬಟ್ಲ ಮಾವಿನಕಾಯಿ ಆದರೆ ಇದೇ ಬಟ್ಲದಿಂದ ಒಂದು ಬಟ್ಲ ಉಪ್ಪು, ಒಂದು ಬಟ್ಲ ಸಾಸಿವೆ ಪುಡಿ, ಎರಡು ಬಟ್ಲ ಖಾರ ಪುಡಿ ಹಾಕ್ಕೋಬೇಕು. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಸಾಸಿವೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಮಿಕ್ಸಿ ಮಾಡ್ಕೊಂಡಿವಲ್ಲ, ಈಗ ಮಿಕ್ಸಿ ಜಾರ್ ಮುಚ್ಚಳ ತೆಗೆದು ನೋಡೋಣ. ಈ ಥರ ಮೆತ್ತಗೆ ಪೌಡ್ರ್ ಥರ ಮಾಡ್ಕೋಬೇಕು. ತರಿ ತರಿ ಇರಬಾರ್ದು, ಈ ಥರ ಇರಬೇಕು. ಇವನ್ನ ನಾನು ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಹಸಿವೆ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿ ಇಟ್ಕೊಂಡಿರೋ ಸಾಸಿವೆ ಪೌಡ್ರನ್ನ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಂಬಿಡೋಣ. ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ಈಗ ನಾನು ಅದೇ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಉಪ್ಪು ಮಿಕ್ಸಿ ಮಾಡ್ಕೊಂಡಿವಲ್ಲ, ಮಿಕ್ಸಿ ಜಾರ್ ಮುಚ್ಚಳ ತೆಗೆದು ನೋಡೋಣ. ಈ ಥರ ನೈಸ್ ಪೌಡ್ರ್ ಥರ ಮಾಡ್ಕೋಬೇಕು ಉಪ್ಪು. ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ಸಾಸಿವೆ, ಖಾರ ಪುಡಿ ಎಲ್ಲ ಹಾಕಿ ಕಲಿಸ್ಕೊಂಬಿಡೋಣ. ನಾನು ಈ ಬಟ್ಲದಿಂದ ಎಂಟು ಬಟ್ಲ ಮಾವಿನಕಾಯಿ ಪೀಸ್ ತೊಗೊಂಡಿದ್ದೀನಿ. ಒಂದು ಬಟ್ಲ ಸಾಸಿವೆ ಪೌಡ್ರ್ ತೊಗೊತಿದ್ದೀನಿ. ನಾವು ಯಾವ ಬಟ್ಲದಿಂದ ಮಾವಿನಕಾಯಿ ಅಳತಿ ಮಾಡ್ಕೊಂಡಿರ್ತೀವೋ ಅದೇ ಬಟ್ಲದಿಂದ ಒಂದು ಬಟ್ಲ ಸಾಸಿವೆ ಪೌಡ್ರ್ ಹಾಕೋಣ, ಒಂದು ಬಟ್ಲ ಉಪ್ಪು ಹಾಕೋಣ.
ಖಾರ ಪುಡಿ ಹಾಕೋಣ. ಈ ಬಟ್ಲದಿಂದ ಎರಡು ಬಟ್ಲ ಖಾರ ಪುಡಿ ಹಾಕ್ಕೊಂಬಿಡೋಣ. ನೀವು ಖಾರ ಪುಡಿ ಖಾರ ಇರೋ ಖಾರ ಪುಡಿ ಆದರೆ ಒಂದೂವರೆ ಬಟ್ಲ ಹಾಕ್ಕೋಬೋದು. ಖಾರ ಪುಡಿ ಖಾರ ಇಲ್ಲದ ಖಾರ ಪುಡಿ ಆದರೆ ಎರಡು ಬಟ್ಲ ಹಾಕ್ಕೋಬೋದು. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯನ ನಾನು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಸ್ಪೂನ್ ಹಾಕ್ತಿದ್ದೀನಿ, ಜಾಸ್ತಿ ಹಾಕಬಾರ್ದು, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೋಬೇಕು. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿದ್ರೇ ಉಪ್ಪಿನಕಾಯಿ ಟೇಸ್ಟ್ ಬರೋದು. ಅದಕ್ಕೆ ನಾನು ಒಂದು ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಬಟ್ಲದಷ್ಟು ಹಾಕ್ಕೊತಿದ್ದೀನಿ ನಾನು ಬೆಳ್ಳುಳ್ಳಿ. ಈಗ ಕಲಸ್ಕೊಂಬಿಡೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಮಾವಿನಕಾಯಲ್ಲಿ ಹಾಕ್ಬಿಟ್ರೆ ಮಿಕ್ಸ್ ಆಗಲ್ಲ, ಅದಕ್ಕೆ ಈ ಥರ ಎಲ್ಲ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಖಾರ ಪುಡಿ, ಸಾಸಿವೆ ಪುಡಿ, ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಂಡಿವಲ್ಲ, ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ನಾನು ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಖಾರ ಪುಡಿ, ಈಗ ಇದನ್ನು ಒಂದು ಸ್ವಲ್ಪ ಹಾಕೋಣ. ನಾವು ಅಳತಿ ಮಾಡಿ ಇಟ್ಕೊಂಡಿದ್ವಲ್ಲ ಮಾವಿನಕಾಯಿ, ಈಗ ಇವನ್ನು ಹಾಕೋಣ. ಈಗ ಇನ್ನು ಸ್ವಲ್ಪ ಹಾಕೋಣ. ಈಗ ಮಾವಿನಕಾಯಿ ಹಾಕೋಣ. ಈಗ ಉಳಿದಿರೋ ಪೌಡ್ರೆಲ್ಲ ಹಾಕ್ಬಿಡೋಣ. ಈಗ ಕಲಸ್ಕೊಂಬಿಡೋಣ ಚೆನ್ನಾಗಿ. ಈಗ ಚೆನ್ನಾಗಿ ಕಲಸ್ಕೊಂಬಿಟ್ಟಿವಲ್ಲ, ಇದಕ್ಕೆ ಎಣ್ಣೆ ಹಾಕೋಣ. ನಾನು ಶೇಂಗಾ ಎಣ್ಣೆ ಹಾಕ್ಕೊತಿದ್ದೀನಿ. ನಾನು ಎಣ್ಣೆಯನ್ನು ಬಿಸಿ ಮಾಡಿಲ್ಲ, ಹಸೆ ಎಣ್ಣೆನೇ ಹಾಕ್ತಿದ್ದೀನಿ. ಈಗ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಹಾಕ್ಕೊಂಬಿಡೋಣ. ಮಾವಿನಕಾಯಿ ಉಪ್ಪಿನಕಾಯಿಗೆ ಎಣ್ಣೆ ಎಷ್ಟು ಜಾಸ್ತಿ ಇದ್ದರೆ ಅಷ್ಟು ಟೇಸ್ಟಾಗಿರ್ತೈತಿ. ಈಗ ಕಲಸ್ಕೊಂಬಿಡೋಣ. ಮಾವಿನಕಾಯಿನ ಎಲ್ಲ ಕಲಸಿಟ್ಕೊಂಡ ಮೇಲೆ ಮಾವಿನಕಾಯಿ ಮೇಲೆ ಸ್ವಲ್ಪ ಎಣ್ಣೆ ಮೇಲೆ ಇರೋ ಥರ ಇರಬೇಕು, ಇಲ್ಲ ಅಂದರೆ ಉಪ್ಪಿನಕಾಯಿ ಬೂಜು ಬಂದ್ಬಿಡ್ತತಿ. ಈ ಥರ ಚೆನ್ನಾಗಿ ಕಲಸ್ಕೋಬೇಕು. ಇದಕ್ಕೆ ಇನ್ನು ಸ್ವಲ್ಪ ಎಣ್ಣೆ ಹಾಕೋಣ, ಕಲಸ್ಕೊಂಬಿಡೋಣ.
ಈಗ ಕಲಿಸ್ಕೊಂಬಿಟ್ಟಿವಲ್ಲ ಮಾವಿನಕಾಯಿ ಉಪ್ಪಿನಕಾಯಿ. ಈಗ ಇದನ್ನು ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬೆಗಾಗಲಿ ಇಲ್ಲಾಂದರೆ ಜಾಡಿಗಾಗಲಿ ತುಂಬಿಟ್ಕೋಬೇಕು. ಈ ಥರ ಪ್ಲಾಸ್ಟಿಕ್ ಬಕೆಟಲ್ಲಿ ತುಂಬಿಟ್ಕೋಬೇಕು. ತುಂಬಿಟ್ಕೊಂಡು ಈ ಥರ ಒಂದು ವೈಟ್ ಕ್ಲಾತ್ ತಗೊಂಡು ಈ ಥರ ಒಂದು ಸೈಡಿಗೆ ಗಂಟಾಕಿ ಈ ಥರ ಮುಚ್ಚಿ ಮುಚ್ಚಳ ಮುಚ್ಚಿಡಬೇಕು. ಈಗ ಇದನ್ನು ಮೂರು ದಿವಸದವರೆಗೂ ಹಾಗೆ ಮುಚ್ಚಳ ಮುಚ್ಚಿಟ್ಟು ಒಂದು ಸೈಡ್ಗೆ ಇಟ್ಕೋಬೇಕು. ಮೂರು ದಿವಸ ಆದಮೇಲೆ ಮುಚ್ಚಳ ಓಪನ್ ಮಾಡಿ ಮತ್ತೆ ಇನ್ನೊಂದು ಸಲ ಕಲಿಸ್ಕೊಂಡು ಆಮೇಲೆ ಊಟಕ್ಕೆ ಬಡಿಸ್ಕೋಬೇಕು ಮಾವಿನಕಾಯಿ ಉಪ್ಪಿನಕಾಯಿನ. ಈಗ ಮೂರು ದಿವಸ ಆಗಿದೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿ. ಈಗ ಮುಚ್ಚಳ ತೆಗೆದು ನೋಡೋಣ. ಈಗ ಮೂರು ದಿವಸ ಆದಮೇಲೆ ಎಣ್ಣೆ ನೋಡಿ ಎಷ್ಟು ಚೆನ್ನಾಗಿ ಮೇಲೆ ಬಂದಿದೆ. ಈಗ ಇದನ್ನು ಕಲಿಸ್ಕೊಂಬಿಡೋಣ. ಈ ಥರ ಕಲಿಸ್ಕೋಬೇಕು ಮೂರು ದಿವಸ ಆದಮೇಲೆ. ಈಗ ಕಲಿಸ್ಕೊಂಬಿಟ್ಟಿವಲ್ಲ ಮಾವಿನಕಾಯಿ ಉಪ್ಪಿನಕಾಯಿನ, ಈಗ ರೆಡಿಯಾಗಿದೆ ಮಾವಿನಕಾಯಿ ಉಪ್ಪಿನಕಾಯಿ ಊಟಕ್ಕೆ ಬಡಿಸ್ಕೊಳಕ್ಕೆ. ಈಗ ಈ ಮಾವಿನಕಾಯಿ ಉಪ್ಪಿನಕಾಯಿನ ಪಪ್ಪು ಅನ್ನದ ಜೊತೆಗೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೊಸರನ್ನದ ಜೊತೆಗೆ ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.